ಮಾಡ್ತೀನಿ ಸುಮಾರು ಕೈ
ಇದು ಭಾರಿ ಇಂಪಾರ್ಟೆಂಟ್. ನಾವು ಆಕಳ ಮಾಡಿದ ಸಂದರ್ಭದಲ್ಲಿ ನಾವು ಭತ್ತದ ಹುಲ್ಲನ್ನು ಹಂಗೆ ಒಡ್ತಿದ್ವಿ. ಹೆಚ್ಚು ಕಮ್ಮಿ ಅರ್ಧ ಅರ್ಧ ಮೇವು ಒಂದು ಲೋಡಿಗೆ ಕಾಲು ಭಾಗ ಮೇಲೆ ಅರ್ಧ ಮೇವು ಮಣ್ಣು ಹೆಗ್ಗಣ ಎಳೆದು ಎಲ್ಲ ತಿಂದ್ಬಿಡವು. ಅದಕ್ಕೆ ಏನು ಮಾಡೋಕ್ಕಾತಪ್ಪ ಅಂತಂದು ಯೋಚನೆ ಮಾಡಿ ಇದಕ್ಕೆ ನಮ್ಮಲ್ಲಿ ಅಟ್ಟು ಅಂತೇವೆ ನೋಡ್ರಿ. ಇಲ್ಲಿ ನೋಡ್ಬೋದು ನೀವು, ಎರಡು ಸೈಜ್ ಗಲ್ಲು ನಮ್ದು ಇದು ಹಾಕ್ ಮಣ್ಣು ಲೂಸು, ಎರಡು ಸೈಜ್ ಗಲ್ಲು ಇಟ್ಟು ಇದು ಇದು ಮೋಲ್ಡ್ ಇಟ್ಟು ಈ ಥರ ನಾಲ್ಕು ಕಡೆಗೆ ಒಂದು ನಾಲ್ಕು ಕಡೆಗೆ ಒಂದು ಇಟ್ಟು ನಡುವೆ ಎಲ್ಲ ಇಟ್ಟಿದ್ದಾವೆ. ಈ ಕಡೆಯಿಂದ ಆ ಕಡೆಗೆ ಕಾಣ್ತದೆ ನೋಡ್ರಿ, ಈ ಕಡೆಯಿಂದ ನೀವು ನೋಡ್ಬೋದು ನೀಟಾಗಿ ಕಾಣ್ತದೆ. ಒಂದು ಕಡ್ಡಿನೂ ಮೇವೇನಾಗಿಲ್ಲ, ಒಂದು ಕಡ್ಡಿ. ಈಗಿದು ಹಿಂದಿನ ವರ್ಷ ಜನವರಿ ಇನ್ನೊಂದು ತಿಂಗಳು ಅಂದ್ರೆ ಒಂದು ವರ್ಷ ಆಕೈತಿ, ಒಂದು ಕಡ್ಡಿನೂ ನಮ್ಮ ಮೇವು ಏನೇನಾಗಿಲ್ಲ ನಮ್ದು ನೋಡ್ರಿ. ನೀವು ನೋಡ್ಬೋದು ಇಲ್ಲೆಲ್ಲ ಅನುಕೂಲ ಇದ್ದವ್ರು ತಗಡಕ್ಕೆ ಹೋದ್ ಮ್ಯಾಲೆ ಸೇಫ್ಟಿಗೆ ನಾವು ಪಾಟ್ ಹಾಕ್ಯಂತೇವೆ. ಈ ಥರ ಅಟ್ಟು ಮಾಡೋದ್ರಿಂದ ಇಲ್ಲಿ ನೋಡ್ಬೋದು ನೀವು, ಬರ್ರಿ ಯಾವ ಥರ ಐತಿ ಅಂದರೆ ನೋಡ್ರಿ. ಇಲ್ಲಿ ಒಬ್ಬ ಮನುಷ್ಯ ಬೇಕಾದ್ರೆ ಹಂಗೆ ಹೋಗಿ ಇದು ಮಾಡ್ಕೊಂಬೋದು ಅಡಿಗೆ ಹೆಂಗೈತಿ ನೋಡ್ರಿ. ಒಂದು ಸ್ವಲ್ಪನೇ ಏನಾಗಿಲ್ಲ ನೋಡ್ರಿ, ಮೇವು ಏನೇನಾಗಿಲ್ಲ. ಇದು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇದನ್ನು ನಾವು ಮರಿ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾವೋ ಮೇವಿಗೆ ಫಸ್ಟ್ ಕೊಡ್ಬೇಕು. ಮೇವು ಇದ್ರೆ ಮಾತ್ರ ನಾವು ಏನು ಬೇಕಾದ್ರೂ ಅದನ್ನು ಹೆಂಗೆ ಬೇಕಾದ್ರೂ ಸಾಕ್ಬೋದು. ಮೇವಿಲ್ಲ ಅಂದ್ರೆ ಭಾಳ ಇಲ್ಲೆಲ್ಲ ಲೋಕಲಾಗಿ ಸಾಕಿರೋರು ಪಾಪ ಮೇವು ಕಳ್ಕೊಂಡು ಒಂದೊಂದು ಒಂದು ಪೆಂಡೆ ಎರಡು ಪೆಂಡೆ ಐದು ಪೆಂಡೆನಾರ ಕೊಡ್ರಿ ಅಂತ ಬರ್ತಾರೆ. ನಾವು ಯಾವ್ದು ಬೇಕಾದ್ರೆ ಒಂದು ಮರಿ ಕೊಟ್ಬಿಡ್ತಾವೆ, ನಾವು ಮೇವು ಕೊಡಲ್ಲ ಅಂತ ನಾವು. ಯಾಕಂದ್ರೆ ಇದು ಭಾರಿ ನಮಗೆ ಅವಶ್ಯಕ. ಬರ್ರಿ ಈಗ ಮರಿ ಬಗ್ಗೆ ಮಾಹಿತಿ ಹೇಳ್ತಾನೆ ನೋಡ್ರಿ. ಎಲ್ಲ ತಿಂದ ಮರಿ ಮಲಗಿದಾವೆ ಭಾಳ ಚೆನ್ನಾಗಿ. ನಾನು ಇಪ್ಪತ್ತೆಂಟು ಮರಿ ಹಾಕಿದಾಗ ಒಂದು ಮರಿ ಹಾರ್ಟ್ ಅಟ್ಯಾಕ್ ಆಗಿ ಡೆಡ್ ಆತು, ಡೆತ್ ಆತು. ಆಗೇನು ಯೋಚನೆ ಮಾಡಲಿಲ್ಲ ನಾನು, ನೋಡೋಣ ಅಂತಂದು ಇದು ಮಾಡಿದೆ. ಅದು ಲಾಭದಾಯಕನೇ ಆತು, ಏನು ನನಗೆ ಯಾವುದೇ ತೊಂದರೆ ಆಗಲಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ, ಐವತ್ತು ಮರಿನ ಎರಡನೇ ಬ್ಯಾಚು ತಗೊಂಬಂದೆ. ನಾನು ಎರಡನೇ ಬ್ಯಾಚು ಅಲ್ಲಿ ಒಂದು ಎರಡೂವರೆ ಮೂರು ತಿಂಗಳು ಅಂತಂದು ಹೇಳಿದ್ರು ಅವರು, ಒಂದು ಸ್ವಲ್ಪ ಕಾಸ್ಟ್ಲಿ ಆದವು, ಆದರೂ ಚೆನ್ನಾಗಿದೆ ಮರಿ. ಆ ಎರಡನೇ ಬ್ಯಾಚ್ ಅಂದ ತಕ್ಷಣಕ್ಕೆ ತಂದುಬಿಟ್ಟೆ. ಈಗ ಕರೆಕ್ಟಾಗಿ ನಮಗೆ ಇಪ್ಪತ್ತ ಒಂದನೇ ತಾರೀಕು ಇಪ್ಪತ್ತೊಂದನೇ ತಾರೀಕಿಗೆ ಒಂದು ತಿಂಗಳು ಮುಗೀತು.
ಒಂದು ತಿಂಗಳು ಮುಗೀತು. ಆದ್ರೆ ಮರಿ ಮಾತ್ರ ಭಾರಿ ಅಂದ್ರೆ ಭಾರಿ ಚೆನ್ನಾಗಿದಾವೆ, ಒಳ್ಳೆ ವೆಯ್ಟ್ ಬಂದವೆ. ಆಮೇಲೆ ರಾಗಿ ಹುಲ್ಲನ್ನು ಕ್ಲೀನಾಗಿ ನೋಡ್ರಿ, ನಾವು ಚಾಪ್ ಈ ಇದನ್ನು ಚಾಪ್ ಮಾಡಲಿಲ್ಲ ಈ ಬ್ಯಾಚು, ಯಾಕಂದ್ರೆ ಇವು ಹಂಗೆ ಡೈರೆಕ್ಟಾಗಿ ಹಂಗೆ ತಿಂದ್ಬಿಡ್ತಾವೆ. ಹೋದ ಸತಿ ನಾವು ಚಾಪ್ ಮಾಡ್ತಿದ್ವಿ, ಆದ್ರೆ ಈಗ ಮಾಡ್ಬೇಕು. ಆದ್ರೆ ಇಷ್ಟೇ ಉಳಿಸ್ತಾವೆ ನೋಡ್ರಿ. ಈಗ ಬೆಳಗ್ಗೆ ಹಾಕಿದ್ವು ತಿನ್ಬೇಕಂದವ ಒಂದು ಎಲ್ಲ ಸೇರಿದ್ರೆ ಒಂದು ಇಡೀ ಐತಿ ಎಲ್ಲ. ಇದು ಅಷ್ಟು ಸೇರಿದ್ರೆ ಈ ಕಡೆ ಒಂದು ಸ್ವಲ್ಪ ಸಣ್ಣ ಬಿದ್ದು ಮರಿ, ಅದನ್ನು ನಾವು ಈ ಕಡೆಗೆ ಇಪ್ಪತ್ತೈದು ಈ ಕಡೆಗೆ ಇಪ್ಪತ್ತೈದು ಬಿಟ್ವಿ ನೋಡ್ಬೋದು. ಅವು ಈಗ ಭಾಳ ಚೆನ್ನಾಗಿದಾವೆ ಮರಿ. ಈ ಕಡೆಗೆ ಇಪ್ಪತ್ತೈದು ಇಪ್ಪ ಇಪ್ಪತ್ತೈದು ಬಿಟ್ಟಾಗ ಇವು ಇವು ಕರೆಕ್ಟಾಗಿ ಸಮನಾಗಿ ತಿಂತದ್ವು. ಆದ್ರೆ ಒಂದು ಸ್ವಲ್ಪ ಫುಡ್ ಜಾಸ್ತಿ ಹಾಕಿದ್ವಿ ಇವತ್ತು ನಾವು. ಅದು ತಕ್ಕಡಿ ಏನೋ ಇದು ಅಂತಂದು ಸ್ವಲ್ಪ ಫುಡ್ ಬಿಟ್ಟೈತಿ, ಬಿಟ್ರೆ ಏನು ತೊಂದರೆ ಇಲ್ಲ ಅದು. ಆ ಬಿಟ್ಟೈತಿ ಅಂದ್ರೆ ಜಾಸ್ತಿ ಹಾಕಿದ್ದಕ್ಕೆ ಬಿಟ್ಟದ ಬಿಟ್ಟೈತಿ, ಏನು ತಿಂದಿಲ್ಲ ಅಂತ ಪ್ರಶ್ನೆ ಏನಲ್ಲ. ಹೀಗಾಗಿ ಈಗ ಮರಿ ಬಗ್ಗೆ ನಾನು ಹೇಳ್ಬೇಕು ಅಂತಂದರೆ, ಕಾಯಿಲೆ ವಿಚಾರ ಇನ್ನೊಂದು ಯಾವ್ದಾರು ಹೇಳ್ಬೇಕು ಅಂದರೆ ನಮಗೆ ಆ ಥರದ್ದು ಯಾವುದು ಬಂದಿಲ್ಲ. ಬಂದರೆ ನಾನೆಲ್ಲ ಅಲ ಅಲರ್ಟ್ ಆಗಿದ್ದೇನೆ. ನಾನು ಸಂಜು ಅಂತ ನಮ್ಮ ಬ್ರದರ್ ಮಗ ಒಬ್ಬರು ಡಾಕ್ಟರ್ ಇದಾರೆ ಬೆಂಗಳೂರಲ್ಲಿ ವೆಟರ್ನರಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೊಬ್ಬರು ಡಾಕ್ಟ್ರದ್ದು ಕೊಟ್ಟಿದ್ದಾರೆ ಇಲ್ಲಿ ನಂಬರ್, ಅವ್ರ ಫ್ರೆಂಡ್. ಅವ್ರು ನನಗೆ ವಾಟ್ಸಪ್ ಮಾಡಿ ಅದನ್ನ ಮಾಡಿ ಅದನ್ನೆಲ್ಲ ಟ್ರೀಟ್ಮೆಂಟ್ ಮಾಡೋಕೆ ವ್ಯವಸ್ಥೆ ಮಾಡ್ತಾರೆ. ಇಲ್ಲಿ ನಮ್ಮ ಲೋಕಲ್ ಡಾಕ್ಟ್ರು ಇದ್ದಾರೆ ಚಂದ್ರಪ್ರಭಾಗ, ಅವ್ರ ಹತ್ರ ಹೋದ್ರೆ ವ್ಯಾಕ್ಸಿನ್ ಎಲ್ಲ ಮಾಡಿಸ್ತಾನೆ ನಾನು, ವ್ಯಾಕ್ಸಿನ್ ಪರ್ಫೆಕ್ಟ್ ಮಾಡ್ತಾನೆ. ಮೇಯ್ನ್ ಇಂಪಾರ್ಟೆಂಟ್ ಇದಕ್ಕೆ ನನಗೆ ಗೊತ್ತಿರೋ ಪ್ರಕಾರ ಇದು ಬ್ರೂಟಾನ್ ಟಾನಿಕ್. ಅದು ಏನು ಗೊತ್ತಾ, ಇಲ್ಲಿ ತಂದು ನಾನು ಹತ್ತು ಲೀಟ್ರ್ ನಾನು ತರಿಸಿದ್ದೆ. ಇದು ಬ್ರೂಟಾನ್ ಟಾನಿಕ್ ಹತ್ತು ಲೀಟ್ರ್ ತರಿಸಿದ್ದೇನೆ. ದಿವಸ ಬೆಳಗ್ಗೆ ಮತ್ತು ಡೈಲಿ ಬೆಳಗ್ಗೆ ನಾನು ಈ ಕೈಲಿ ಇದನ್ನು ಮಾಡೋಕ್ಕಾಗಲ್ಲ, ಫುಡ್ನಾಗೆ ಹಾಕ್ತಾನೆ. ಆಮೇಲೆ ಕ್ಯಾಲ್ಶಿಯಂ ಟಾನಿಕ್ ಅಂತ ಹಿಮಾಲಯ ಕಂಪ್ನಿದು, ಇದು ಒಂದು ದಿವಸ ಇದು ಒಂದು ದಿವಸ ಒಂದೊಂದು ಮರಿಗೆ ಹತ್ತತ್ತು ಎಮ್ ಎಲ್ ಥರ ನಾನು ಮಾಡ್ತೇನೆ. ಮಿನರಲ್ ಮಿಕ್ಸರ್ ಐತೆ, ಅದನ್ನು ಸಮೇತ ಮಾಡ್ತಾನೆ. ನೋಡಿರಿ, ನಾವು ಶೇಂಗಾದ ಹಿಂಡಿ ಮತ್ತು ಮೆಕ್ಕೆಜೋಳ, ಇಡೀ ಮೆಕ್ಕೆಜೋಳ ಹಾಕ್ತಾನೆ. ಈಗ ನಾನೇ ಬೆಳ್ಕಂದಿರೋದು ಇದು ಸ್ವಂತ, ನಾನೇನ ಬೆಳೆದಿರೋದು ಇದು. ಕೊಂಡ್ರೆ ಕೊಂಡ್ರೆ ಭಾಳ ಇದಾಕೈತಿ. ಹುಲ್ಲು ಸಮೇತ ನಾನೇ ನಮ್ಮ ಅಕ್ಕಾರ್ದು ಇದನ್ನ ಮಾಡಿ ಬೆಳೆದಿದ್ವಿ. ಆ ಹುಳ್ಳಿ ಒಟ್ಟು ಬೆಳ್ಕೊಂಡಿದ್ದು ನಾನು. ಈ ಮೆಕ್ಕೆಜೋಳ ನಾನು ಬೆಳೆದಿರೋದು ಇದು. ನನ್ನ ಹತ್ರ ಸುಮಾರು ಅಂದ್ರೆ ಈಗ ನಲ್ವತ್ತು ಕ್ವಿಂಟಲ್ ಐತಿ. ಈ ಈ ಸೀಸನ್ ಮುಂದಿನ ಸೀಸನ್ಗೆ ಇಟ್ಕೋಬೋದು. ಆ ಟೈಪ್ ಮನ್ಯಾಗ ಸ್ಟಾಕ್ ಮಾಡ್ಕೊಂಬಿಡ್ದ ನಾನು. ಇದಿದ್ರು ಸ್ವಲ್ಪ ಲಾಭ ಆಕೈತಿ. ಲಾಭ ಅನ್ನೋದೇನು ಭಾಳ ಅನುಕೂಲ ಆಕೈತಿ. ಇದನ್ನು ಕೊಂಡ್ಕೋಬೇಕಂದ್ರೆ ಈಗ ಇದು ರೇಟ್ ಭಾಳ ರೇಟ್ ಆಗ್ಬಿಡ್ತೈತಿ. ಈಗ ನೆಕ್ಸ್ಟ್ ತಿಂಗಳು ಹೋದ್ರೆ ಇನ್ನೂ ಭಾಳ ರೇಟ್ ಆಕೈತಿ. ಹಾಗಾಗಿ ನನ್ನ ಹತ್ರ ಫುಲ್ ಮೆಕ್ಕೆಜೋಳ ಮಾತ್ರ ಇನ್ನೂ ಮೂರು ನಾಲ್ಕು ಬ್ಯಾಚಿಗೆ ಸ್ಟಾಕ್ ಐತಿ. ನೆಕ್ಸ್ಟ್ ಮತ್ತೆ ನಾನು ಹಾಕ್ತಾನೆ ಅದನ್ನು ಮೆಕ್ಕೆಜೋಳನ. ಇನ್ನು ತಂದು ಜಂತುನಾಶಕ ಮೂರನೇ ದಿವಸದಲ್ಲಿ ಜಂತುನಾಶಕ ಯಾವುದೇ ಫಾರ್ಮರ್ಸ್ ಆಗಲಿ ಜಂತುನಾಶಕ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ನನಗೊಬ್ರು ಯೂಟ್ಯೂಬರ್ ಪರಿಚಯ ಆಗಿದ್ದಾರೆ, ಮಾಜಿ ಸೈನಿಕರವರು, ಆ ಕಡೆ ಇದ್ರವ್ರವ್ರು. ಅವ್ರಿಗೆ ನನ್ನ ಹತ್ರ ನನಗೇನೇ ಬೇಕಾದರೂ ಸಲಹೆ ಕೇಳ್ತಾನೆ ಅವ್ರನ್ನ. ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಭಾಳ ಚೆನ್ನಾಗಿ ಹೇಳ್ತಾರೆ ಅವರು ಮಾಜಿ ಸೈನಿಕರು. ಅವರು ಈಗ ಸೈಲೇಜ್ ಕಂಪ್ನಿನೂ ಮಾಡಿದ್ದಾರೆ, ಸೈಲೇಜು ಮಾಡ್ತಾ ಇದ್ದಾರೆ. ಆಮೇಲೆ ಇದು ಗಾಡಿ ಗೀಡಿ ಅವರೇ ಸ್ವಂತ ತಂದು ಅವರೇ ಎಲ್ಲ ಇದು ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಸ್ವಲ್ಪ ಇಪ್ಪತ್ತೈದರಿಂದ ಒಂದು ನೂರಕ್ಕೆ ಬಂದಾರೆ. ನಂದು ಈಗ ಎರಡನೇ ಬ್ಯಾಚ್ ಇದು. ಇದು ಬ್ಯಾಚ್ಗೆ ಆಲ್ರೆಡಿ ಈಗೆಲ್ಲ ಕಾಲ್ ಮಾಡಿದ್ರು ನನಗೆ, ನಾವು ಕೆ ಜಿ ಲೆಕ್ಕದಂಗೆ ತಗೊಂಡು ಹೋಗ್ತೇವೆ, ನೀವು ಇದು ಮಾಡ್ರಿ ಅಂತಂದು. ನಂದು ಇನ್ನೂ ಟೈಮ್ ಆಗಿಲ್ಲ, ಇನ್ನೂ ಒಂದೂವರೆ ತಿಂಗಳು ಬೇಕು. ಈಗ ಒಂದು ತಿಂಗಳಾಗೈತೆ, ನಾನು ಎರಡೂವರೆ ತಿಂಗಳು ಬ್ಯಾಚ್ ಎಪ್ಪತ್ತೈದು ದಿವಸ ಬ್ಯಾಚ್ ಮಾಡ್ತೇನೆ ಅಂತ ಹೇಳಿದ್ದೇನೆ. ಹಂಗಾಗಿ ಈಗ ಮಾರ್ಕೆಟಿಂದ ಏನು ಸಮಸ್ಯೆ ಆಗಲ್ಲ. ಮನೆ ಫಸ್ಟ್ನೇ ಬ್ಯಾಚ್ ಮಾರ್ಕೆಟಿಂಗ್ ಪ್ರಾಬ್ಲಮ್ ಆತು, ಆದರೂ ಹೆದರ್ಲಿಲ್ಲ ನಾವು. ಆಗಲಿ ಮಾರ್ಕೆಟಿಂಗ್ ಏನಾಕತ್ತಾಗಲಿ ಫಸ್ಟ್ ಕೆಟ್ಟದ್ದು ನೋಡಕ್ಕಂತ ಕಲ್ತ್ಕೊಂಬಿಡೋಣ ಅಂತಂದು ಕಲ್ತ್ಕೊಂಡ್ವಿ. ಈಗ ಈ ಸಂದರ್ಭದಾಗ ಒಂದೇ ಮಾತು ಹೇಳ್ಬೇಕಂದ್ರೆ, ಕುರಿದು ಚೆನ್ನಾಗೆ ಈ ಬ್ಯಾಚಿನ ಮಾರ್ಕೆಟ್ ಆದಮೇಲೆ ಹೇಳ್ತಾರೆ ಇನ್ನು ಎಷ್ಟು ಮಟ್ಟಿಗೆ ಚೆನ್ನಾಗೆ ಹೆಂಗಂತ. ನೋಡ್ರಿ, ಮಲಗಿದಾವಲ್ಲ ಅವು ನಾಲ್ಕು ಗಂಟೆ ತನ ಅವು ಏನಲ್ಲ ಆರಾಮ ಮಲಿಕೆ ಅಂತ. ನಾವು ಎಷ್ಟು ಮಾತಾಡಿದ್ರೆ ಏನೋ ತಲೆ ಕೆಡಿಸೋಣಲ್ಲ ಅವು. ನಾಲ್ಕು ಗಂಟೆಗೆ ಅವು ನಾನು ಕರೆಕ್ಟಾಗಿ ಅಲ್ಲಿ ಫುಡ್ ಹಾಕಿರ್ತೇವೆ, ಇದಕ್ಕೆಲ್ಲ ಮೇವು ಹಾಕಿರ್ತಾವೆ, ಡ್ರೈ ಒಣ ಮೇವು. ನಾವು ಹಸಿ ಮೇವು ಎಂದೂ ಕೊಟ್ಟಲ್ಲ, ಫುಲ್ ಒಣ ಮೇವು. ಇದಕ್ಕೆ ಫುಡ್ ಹಾಕಿರ್ತವೆ, ಒಣ ಮೇವು ಹಾಕಿರ್ತೇವೆ. ನಾಲ್ಕು ಗಂಟೆಗೆ ಎದ್ದು ತಿಂದು ಅಲ್ಲಿ ಪಕ್ಕದ ನೀರು ಇಟ್ಟದಾವೆ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ಬೋದು ನೀರು ಟ್ವೆಂಟಿ ಫೋರ್ ಅವರ್ ನೀರು ನಮ್ಮದು. ನಮ್ದು ಯಾವಾಗಲೂ ನಾವು ಅದಕ್ಕೆ ಹಾಕೋದಿಲ್ಲ, ಖಾಲಿ ಆದ ತಕ್ಷಣಕ್ಕೆ ಅದನ್ನು ಕ್ಲೀನ್ ಮಾಡಿ ತೊಳೆದು ದಿವಸ ಎರಡು ಪಟ್ಟು ತೊಳೆದು ಬಿಡ್ತವೆ ಅದು. ದಿವಸ ಎರಡು ಪಟ್ಟು ತೊಳೆದು ಆ ಕಡೆಗೆ ಚೆಲ್ಲೋದು, ಮತ್ತೆ ಅಲ್ಲಿ ಲಾಕ್ ಮಾಡಿದ್ದೇನೆ, ಈ ಥರ ಲಾಕ್ ಮಾಡಿದ್ದೀನಿ, ಆ ಟೈಪ್ ಹಾಕೋದು ಹಂಗೆ. ಹಂಗಾದ್ರೆ ಮಾತ್ರ ಅವು ಇಕ್ಕಿ ಪಕ್ಕಿ ಹಾಕ್ಯಂತವೆ. ದಿವ್ಸಕ್ಕೆ ಒಂದು ಅಟ್ಲೀಸ್ಟ್ ಒಂದು ಪಟ್ರ ತೊಳಿಬೇಕು. ವಾರದ ವಾರಕ್ಕೆ ಎರಡು ಸತಿ ನಾನು ಇದನ್ನ ಹಾಕ್ಬಿಡ್ತಾನೆ, ಏನೋ ಸೋಪಿನ ಪೌಡ್ರ್ ಹಾಕಿ ತೊಳೆದು ಒಂದು ಅರ್ಧ ಗಂಟೆ ಬಿಸಿಲಿಗೆ ಇಟ್ಟು ಇಟ್ಟರು ನೀರು ಚೆನ್ನಾಗಿ ಕುಡಿತಾವೆ. ಯಾಕೆ ಚೆನ್ನಾಗಿ ಕುಡಿತಾವೆ ಅಂದ್ರೆ ಈಗ ಶೀತ, ನೀರು ಕುಡಿಯೋದೇ ಕಮ್ಮಿ, ಆದರೂ ಇನ್ನೂ ಸ್ವಲ್ಪ ಜಾಸ್ತಿ ಕುಡಿಸ್ಬೇಕು ನಾವು ಅಂತಂದ್ರೆ ಆ ಟೈಪ್ ಮಾಡಬೇಕು. ಅಲಕ್ಷ್ಯ ಮಾಡಿದ್ವಿ ನಾವು, ಬೇಕಾದಷ್ಟು ಅಲಕ್ಷ್ಯ ಮಾಡಿದ್ವಿ ಹಿಂದೆಲ್ಲ, ಮುಂದೆ ಹಿಂದೆ. ಈಗೆಲ್ಲ ಅಲಕ್ಷ್ಯ ಮಾಡಿದ್ರೆ ಒಂದು ಒಂದು ಕಾಲು ಕೆ ಜಿ ಮರಿನೂ ನಾವು ಒಂದು ತಿಂಗ್ಳಿಗೆ ತರೋಕ್ಕಾಗಲ್ಲ. ನಾವೇನು ಆರು ಏಳು ಕೆ ಜಿ ಬರ್ತೈತೆ ನನಗೆ ಒಂದು ತಿಂಗಳಿಗೆ ಒಂದು ಮರಿ ಎಕ್ಸ್ಟ್ರಾ. ಹಂಗಾಗಿ ಭಾರಿ ನೋಡ್ರಿ, ಇಕ್ಕೆದ ಅನುಕೂಲದ್ದಾರೆ ಈ ಟೈಪ್ ಮಾಡ್ಕೋಬೋದು ನೋಡ್ರಿ. ಇಕ್ಕೆ ಒಂದು ಈ ಬ್ಯಾಚ್ಗೆ ಒಂದು ಸತಿ ತೆಗೆದ್ದ ನಾನು ಈಗ ಈ ಒಂದು ವಾರದ ಹಿಂದೆ. ನೋಡ್ರಿ ಆರಾಮಾಗ ಐತಿ, ಹೆಂಗೆ ಕಾಣ್ತತ್ ನೋಡ್ರಿ. ನಾವೇನು ಕಸ ಹೊಡಿಯಲ್ಲ ಏನಲ್ಲ, ಒಂದು ತಿಂಗಳಿಗೆ ಒಂದು ಸತಿ ತೆಗಿತೀವಿ. ಈ ಕಡೆಗೆ ನೋಡ್ಬೋದು, ಈ ಕಡೆ ಹುಲ್ ವೇಸ್ಟ್ ಮಾಡೈತೆ ಅಂತ ತಿಳ್ಕೊಬೇಡ್ರಿ. ಅದು ನಾವೇನ ಆ ಕಡೆ ಇದು ಬಂದಿತ್ತು ಸಿಮೆಂಟಿಂದಲ್ಲಿದೆ, ಇಲ್ಲಿ ಸಿಮೆಂಟಿಂದ, ಇಲ್ಲಿ ಇದು ಸಿಮೆಂಟಿಂದಲ್ಲ, ಹಾಗಾಗಿ ನಾನೇ ಇದನ್ನ ಮಾಡಿದ್ದೇನೆ. ಹುಲ್ಲು ಹಾಕಿದೇವಲ್ಲ ವೇಸ್ಟ್ ಆಗಿದ್ದ. ನೋಡ್ರಿ ಹಿಂದ್ಗಡೆ ನೋಡ್ಬೋದು ಎಷ್ಟು ಚೆನ್ನಾಗಿ ಹುಲ್ಲು ಐತೆ ಅಂತಂದು. ಮರಿಗಳು ನೋಡ್ರಿ ಯಾವ ಟೈಪ್ ಮಲಗಿದಾವು, ಆರಾಮಾಗಿ ಇನ್ನೇನು ಪ್ರಾಬ್ಲಮ್ ಇಲ್ದಂಗೆ ಮಲಗಿದಾವು. ರಾತ್ರಿ ಮಾತ್ರ ಭಾಳ ಚೆನ್ನಾಗಿ ಅವು ನಿದ್ದೆ ಮಾಡಲ್ಲ, ಸಾಮಾನ್ಯವಾಗಿ ಸುಮ್ಮನೆ ಹಂಗೆ ಆರಿ ಆಡ್ಕೆ ಅಂತ ಇದು ಮಾಡ್ತಾವೆ ನೋಡ್ರಿ. ಮರಿಗಳು ಇದಾವಂದ್ರೆ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಕೈತೆ, ನಾವು ಹಿಂಗೆ ಮೇಯ್ಸಿರೋದು. ನಾವು ನಮ್ಮ ನಮಗೆಲ್ಲ ಫಸ್ಟ್ನೇ ಬ್ಯಾಚ್ಗಂದ್ರು, ನೀವು ಲಿಂಗ ಹತ್ರ ಆಗಿ ನೀವು ಮರಿ ಹೆಂಗೆ ಮೇಯಿಸ್ತೀರಿ, ಮರಿದ ಐಡಿಯಾನೇ ಇಲ್ಲ, ನೀವು ನಿಮಗೆ ಅದನ್ನ ಇದೇ ಇಲ್ಲ ಅಂತಂದು. ಇವು ಲಿಂಗ ಹತ್ರ ಅಂದ್ರೆ ತಿಳ್ಕೊಳೋದೇನು, ಮರಿ ಮೇಯ್ಸೋದೇನು ನೋಡೋಣ ಅಂತಂದು ಶ್ರದ್ಧೆಯಿಂದ ಮೇಯಿಸ್ತಾ ನೋಡ್ರಿ ಮರಿ ಮಾತ್ರ.
ಭಾಳ ಶ್ರದ್ಧೆಯಿಂದ. ಅವು ತಿಂದಷ್ಟು ನಮಗೆ ಒಂಥರ ಖುಷಿ. ಅವು ಏನಾರ ಯಾಕೆ ತಿನ್ಲಿಲ್ಲಪ್ಪ ಅಂತಂದ್ರೆ ಅದಕ್ಕೆ ಹಂಗೆ ಒಂದು ಅರ್ಧ ಗಂಟೆ ಒಳಗೆ ಅದಕ್ಕೆ ಪರಿಹಾರ ಹುಡುಕಿ ಬಿಡ್ತಾನ. ಹಂಗೆ ಯಾವ ಆಗಿಲ್ಲ, ಪರಿಹಾರ ಹುಡುಕಿ ಬಿಡ್ತಾನ. ಮರಿ ನೋಡ್ರಿ ನೀವು ಹೆಂಗೆ ಇದಾವ, ಭಾರಿ ಚೆನ್ನಾಗಿದಾವ ಮರಿನ. ಹಿಂಗಿದ್ರೆ ಹಿಂಗಿದ್ರೆ ಮರಿನ ಮಾರ್ಕೆಟಿಂಗ್ ಈ ಟೈಪ್ ಮರಿ ಮಾಡಿ ಇನ್ನೊಂದುವರೆ ತಿಂಗಳಿಗೆ ಇದು ಭಾಳ ಚೆನ್ನಾಗೈತಿ. ಈ ಟೈಪ್ ಇದ್ರೆ ಮಾರ್ಕೆಟಿಂಗ್ ಮಾಡೋದು ಯಾವ ದೊಡ್ಡ ವಿಚಾರನ ಅಲ್ಲ, ಮಾರ್ಕೆಟಿಂಗ್ ಮಾಡ್ಬೋದು. ಮರಿ ಪ್ರಾಬ್ಲಮ್ಮು ಹಂಗೆ ಹಿಂಗೆ ಇದ್ವಪ್ಪ ಅಂತಂದ್ರೆ ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ. ಮರಿ ಈ ಥರ ಬೆಳೆಸ್ಬೇಕು, ಈ ಥರ ತೂಕ ಹೆಚ್ಚು ಆದರೆ ಭಾರಿ ಚೆನ್ನಾಗ ಮಾರ್ಕೆಟಿಂಗ್ ಅವರೇ ಬರ್ತಾರೆ, ತಗಂತಾರೆ, ಎಲ್ಲ ಮಾಡ್ತಾರೆ. ಮುಂದಿನ ಅವರೇ ಇದಾಗತ್ತೆ. ನಾನು ನೆಕ್ಸ್ಟ್ ಬ್ಯಾಚ್ ಇದ್ರಾಗ ಒಂದು ಸ್ವಲ್ಪ ಆ ಕಡೆಗೆ ಒಂದು ಸ್ವಲ್ಪ ಶೆಡ್ ಇದು ಮಾಡಿ ಎಂಬತ್ತೈದು ಮಾಡ್ಬೇಕು ಅಂತ ತೀರ್ಮಾನ ತಗೊಂಡಿದ್ದಾನೆ. ಈ ಬ್ಯಾಚಿನ ಮಾರ್ಕೆಟಿಂಗ್ ನೋಡಿ ಮಾಡ್ತಾನೆ. Thank you. ನೋಡ್ರಿ, ಈಗ ವಿದ್ಯಾವಂತರೆಲ್ಲರೂ ಬುದ್ಧಿವಂತರಲ್ಲ, ಬುದ್ಧಿವಂತರೆಲ್ಲರೂ ವಿಚಾರವಂತರಲ್ಲ, ವಿಚಾರವಂತರೆಲ್ಲರೂ ಆಚಾರವಂತರಲ್ಲ. ಹೀಗಾಗಿ ಒಬ್ರಿಗೆ ಬುದ್ಧಿ ಇರ್ತೈತಿ, ಒಬ್ರಿಗೆ ವಿಚಾರ ಏನೋ ಒಂದೊಂದು ಇರ್ತೈತಿ. ಅವ್ರವ್ರಿಗೆ ಯಾವ್ದ್ಯಾವ್ದು ಬೇಕು ಅದನ್ನ ಮಾಡ್ಕೊಂಡು ಈ ಕುರಿ ಸಾಕಕ್ಕೆ ಅವರೇ ಸಾಕ್ಬೇಕು ಇವರೇ ಸಾಕ್ಬೇಕು ಅನ್ನೋದೇನಿಲ್ಲ. ಯಾರು ಬೇಕಾದ್ರೂ ಸಾಕ್ಬೋದು. ಜಾಗ ಇದ್ದು ಬಂಡವಾಳ ಇದ್ದು ಮಾಡಿದರೆ, ಬಂಡವಾಳ ಇಲ್ದರು ಕೆಲಸ ಮಾಡಿದ್ರೆ ಕೆಳಗೆ ಮಾಡ್ಕೋಬೋದು, ಬಂಡವಾಳ ಇದ್ದರು ಈ ಟೈಪು ಮಾಡ್ಕೋಬೋದು. ಹಿಂಗಾಗಿ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಕಾರಣ ಏನು ಅಂತಂದ್ರೆ ನಮಗೆ ಹೊರಗಡೆಗೆಲ್ಲ ಗೊತ್ತಾದ್ರೆ ಮಾರ್ಕೆಟಿಂಗ್ ಚೆನ್ನಾಗಾಕೈತಿ. ಇದು ಒಂದೇ ಪ್ರಾಬ್ಲಮ್, ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಚೆನ್ನಾಗೈತಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿದ್ರೆ ನಾವೇನು ಮಾಡ್ತೇವೆ ಅಂದ್ರೆ ಮಾರ್ಕೆಟಿಂಗ್ ನೋಡಿ ನೋಡಿ ಫೋನ್ ಮಾಡ್ತಾರೆ ನಮಗೆ. ಶೇರ್ ಮಾಡಿದ್ರೆ ಅವರು ಫೋನ್ ಮಾಡಿ ಏನು ಮಾಡ್ತಾರೆ, ಹಿಂಗೆ ಕುರಿ ಚೆನ್ನಾಗಿದಾವ ನಮಗೆ ಬೇಕು ಅಂತಂದು ಶೇರ್ ಮಾಡ್ತಾರೆ. ಹೀಗಾಗಿ ದಯಮಾಡಿ ಹೇಳ್ತಾನೆ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಈಗೇನು ಮಾಡ್ತಾ ಇದ್ದೀರಲ್ಲ ಈಗ ಮಾಡಿರಿ, ಬೆಳೆಸ್ರಿ. Thank you.